ಈಗ ಪಿ ಎಂ ಸ್ವಾನಿಧಿ ಅಂತ ನಡೀತಾ ಇದೆ, ಎಲ್ಲರಿಗೂ ಗೊತ್ತಿದೆ, ಪ್ರಧಾನ ಮಂತ್ರಿ ಸ್ಟ್ರೀಟ್ ವೆಂಡರ್ಸ್ ಆತ್ಮನಿರ್ಭರ್ ನಿಧಿ ಅಂತ ಹೇಳ್ಬಿಟ್ಟು. ಸೊ ಇದು ಆ, ಎಲ್ಲ ಬೀದಿ ಬದಿ ವ್ಯಾಪಾರ ಮಾಡುವಂಥ ಜನರಿಗೆ ಬಂದು ಕೊಟ್ಟಿರುವಂಥ ಸ್ಕೀಮು. ಈಗ ಮಾಮೂಲಿಯಾಗಿ ಬಂದರೆ, ಈಗ ನೋಡಿದ್ರೆ ಮುದ್ರಾ ಯೋಜನೆ ಮತ್ತು ಬೇರೆ P M S S M S M E ಲೋನ್ಗಳು ತೊಗೋಬೇಕು ಅಂತ ಹೇಳಿದ್ರೆ ಇಷ್ಟೊಂದೆಲ್ಲ ಪ್ರೊಸೀಜರ್ ಇದೆ, ಡಾಕ್ಯುಮೆಂಟೇಷನ್ ಕೇಳಬೇಕು, ಮತ್ತು ಪೇಪರ್ಸ್ ಬೇಕು, ಕನ್ವರ್ಷನ್ನು ಈಗ ತಾನೇ ಡಿಸ್ಕಷನ್ ನಡೀತಾ ಇದೆ. ಈ ಥರ ಇರ್ಬೇಕಾದ್ರೆ ಇನ್ನು ನಮ್ಮ ಬೀದಿ ಬದಿ ವ್ಯಾಪಾರ ಮಾಡೋರಿಗೆ ಯಾವ ಥರ ಸಾಲ ಕೊಡ್ತಾರೆ ಬ್ಯಾಂಕ್ಗೆ ಹೋದರೆ, ಅಲ್ವಾ? ನಮ್ಮ ಹತ್ರ ಬಂದರೆ, ಬೀದಿ ಬದಿ ವ್ಯಾಪಾರದವ್ರು ಬಂದರೆ ನಾವು ಮೊದಲು ಏನಂತ ಕೇಳ್ತಿದ್ವಿ? ಏನು ನಿಮ್ದೇನು ಇನ್ಕಮ್ ಇದೆ, ನಿಮ್ಮದು ಆದಾಯ ಏನಿದೆ, ನಾವು ಸಾಲ ಕೊಟ್ಟರೆ ನೀವು ಹೆಂಗೆ ತೀರಿಸ್ತೀರಾ, ಪ್ರತಿಯೊಂದು ಪ್ರಶ್ನೆಗಳನ್ನ ನಾವು ಮೊದಲು ಕೇಳ್ತಾ ಇದ್ವಿ. ಸೊ ಈ ಒಂದು ಆ, ನಿಟ್ಟನ್ನ ಇಟ್ಕೊಂಡು ಸ್- ಕೇಂದ್ರ ಸರ್ಕಾರದವರು ಪಿ ಎಂ ಸ್ವಾನಿಧಿ ಅಂತ ಒಂದು ಸ್ಕೀಮ್ ತಂದಿದ್ದಾರೆ. ಇಲ್ಲಿ ಬೀದಿ ಬದಿ ವ್ಯಾಪಾರಗಳಿಗೆ ವ್ಯಾಪಾರಿಗಳಿಗೆ ಸಾಲ ಕೊಡುವಂಥದ್ದು. ಇಲ್ಲಿ ನಾವು ಏನೂ ಕೇಳಲ್ಲ. ಅವರು ಒಂದು ಲೆಟರ್ ಆಫ್ ಇದು ರೆಕಮೆಂಡೇಶನ್ ಅಂತ ಹೇಳಿ ಕೊಡ್ತಾರೆ. ಯಾರು? M C C, Mysuru city corporation ಅವರು. ಅಲ್ಲಿ ಹೋಗಿ ಆ, ಬೀದಿ ಬದಿ ವ್ಯಾಪಾರದವರು ರಿಜಿಸ್ಟ್ರೇಷನ್ ಮಾಡಿಸಿದಾಗ ಈ ಒಂದು ಲೆಟರ್ ಆಫ್ ರೆಕಮೆಂಡೇಶನ್ ಕೊಡ್ತಾರೆ. ಅದನ್ನು ತೊಗೊಂಬಂದರೆ ಸಾಕು ನಮ್ಮ ಹತ್ರ. ನಮ್ಮಲ್ಲಿ ಅವ್ರದ್ದು ಬೀದಿ ಬದಿ ವ್ಯಾಪಾರ ಅವ್ರದ್ದು ಅಕೌಂಟ್ ಇರಬೇಕು. ಮತ್ತು ಈ ಒಂದು L O R letter of recommendation ತೊಗೊಂಬಂದರೆ ನಮ್ಮದು ಈ ಡೀಟೇಲ್ಸ್ ಎಲ್ಲ portal, P M Svanidhi portal ಅಂತ ಇದೆ, ಆ ಪೋರ್ಟಲಲ್ಲಿ ಅಪ್ಡೇಟ್ ಮಾಡಿಬಿಡ್ತಾರೆ ಎಮ್ ಸಿ ಸಿ ಅವರು. ಅವ್ರೇನಿದ್ರು ಆ ಒಂದು letter of authority, letter of recommendation ನಮ್ಮಲ್ಲಿ ತಂದ್ಕೊಟ್ಟ ತಕ್ಷಣ ನಾವು ಅವ್ರಿಗೆ ಸಾಲ ಮಾಡಿಕೊಡ್ತೀವಿ. ಇಲ್ಲಿ ಮಾರ್ಜಿನ್ನು ಏನೂ ಇಲ್ಲ, ನಾವೇನು ಮಾರ್ಜಿನ್ ಕೇಳೋದಿಲ್ಲ. ಇದು ಮೂರು ಟ್ರೆಂಚಲ್ಲಿ ಆಗುತ್ತೆ. ಒಂದು ಹತ್ತು ಸಾವಿರ, ಇನ್ನೊಂದು ಇಪ್ಪತ್ತು ಸಾವಿರ ಮತ್ತು ಐವತ್ತು ಸಾವಿರ. ಹತ್ತು ಸಾವಿರ ತಕ್ಷಣ ತಗೊಂಡು ಕಟ್ಟದವ್ರಿಗೆ ನೆಕ್ಸ್ಟು ಇಪ್ಪತ್ತು ಸಾವಿರ ಕೊಡ್ತೀವಿ. ಇಪ್ಪತ್ತು ಸಾವಿರ ತಗೊಂಡು ಕಟ್ಟದವ್ರಿಗೆ ಐವತ್ತು ಸಾವಿರ ಕೊಡ್ತೀವಿ. ಮತ್ತು ಇದರಲ್ಲಿ ರೇಟ್ ಆಫ್ ಇಂಟ್ರೆಸ್ಟು ತುಂಬ ಕಮ್ಮಿ ಇದೆ, ಬರೀ ಒಂದು ಪಾಯಿಂಟ್ ಸೊನ್ನೆ ಐದು ಆರ್ ಎಲ್ ಎಲ್ ಆರ್ ಮೇಲಿದೆ. ಸೊ ತುಂಬ ಈಸಿ ಇದೆ. ಮತ್ತು ಡಾಕ್ಯುಮೆಂಟೇಷನ್ನು ಅಷ್ಟೇ, ನಾವೇನೂ ಕೇಳೋದಿಲ್ಲ. ಅವರು ಒಂದು ರೂಪಾಯಿ ರೆವೆನ್ಯೂ ಸ್ಟ್ಯಾಂಪು ಮತ್ತು ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡ್ ಕೊಡುವಂಥದ್ದು ಅಷ್ಟೇ. ಆ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಕೂಡ ನಮ್ಮ ಹತ್ರ ಇರುತ್ತೆ. ಸಬ್ಸಿಡಿ ಇದೆ ಇದಕ್ಕೆ. ಸೊ ಇದನ್ನು ಎಲ್ಲರೂ ಸ್ಟ್ರೀಟ್ ವೆಂಡರ್ಸ್ಗಳಿಗೆ ಈ ಒಂದು ಮಾಹಿತಿ ಕೊಟ್ಟು ಇದನ್ನು ಉಪಯೋಗಿಸ್ಕೋಬೇಕು ಅಂತ ನಾವು ಕೇಳ್ಕೊತೀವಿ. Thank you.
ಧನ್ಯವಾದಗಳು ಮೇಡಮ್. ಅವರಿಗೆ ಒಂದು ನೆನಪಿನ ಕಾಣಿಕೆ. ನೆಕ್ಸ್ಟ್ ಕೊನೆ.
ಇದು wrightnews.